ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಹಾಯ್ ಗಾಯ್ಸ್, ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಗುವಿನ ಒಡತಿ ಕನ್ನಡ ಬ್ಲಾಗ್. ಇವತ್ತು ನಾನು ರಾಯರ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ನಾಳೆ ಮಾರ್ಚ್ 6 ರಾಯರ ಜನ್ಮದಿನ ಆಗಿರೋದ್ರಿಂದ ನಾನು ಒಂದೇ ಒಂದು ಟಿಪ್ಸಲ್ಲ, ಇದೊಂದು ಎಲ್ರಿಗೂ ಗೊತ್ತಿರಲಿ, ರಾಯರ ಪ್ರೀತಿಗೆ ರಾಯರ ಭಕ್ತಿಗೆ ಎಲ್ಲರೂ ಪಾತ್ರರಾಗಲಿ ಅಂತ ನಾನು ಇದೊಂದು ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ಏನಂತ ಹೇಳಿದರೆ, ಇವಾಗ ದೇವರ ನೈವೇದ್ಯಕ್ಕೆ ನೀವು ನಾಳೆ ಪೂಜೆ ಮಾಡೋದ್ರಿಂದ, ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಮುಡುಪು ಕಟ್ಟಿ ನೀವು ಪೂಜೆ ಮಾಡೋದ್ರಿಂದ ದೇವರು ನಿಮಗೆ ಬೇಗ ಒಲಿತಾರೆ. ನೆಕ್ಸ್ಟು ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂತ ಹೇಳಿದರೆ, ರಾಯರಿಗೆ ನೈವೇದ್ಯ ಇಡೋದು ತುಂಬ ಜನಕ್ಕೆ ಗೊತ್ತು, ಇನ್ನು ಕೆಲವು ಜನಕ್ಕೆ ಗೊತ್ತಿಲ್ಲ ಕೂಡ. ಏನಪ್ಪ ಅಂತೇಳಿದರೆ, ರಾಯರಿಗೆ ಹಾಲು ಇಡೋದು ನೈವೇದ್ಯಕ್ಕೆ, ಮತ್ತು ತುಳಸಿ ನೀರು ಇಡೋದು, ಕಲ್ಲು ಸಕ್ಕರೆ ಇಡೋದು, ಇನ್ನು ಇತ್ಯಾದಿ ನೈವೇದ್ಯಗಳನ್ನ ಇಡ್ತಾರೆ. ಹೌದು, ಅದೆಲ್ಲ ರಾಘವೇಂದ್ರ ಅವ್ರಿಗೆ ತುಂಬ ಪ್ರಿಯವಾಗಿದ್ದು. ಹಾಗೆ ಇನ್ನೊಂದು ಹಯಗ್ರೀವ ಪ್ರಸಾದ ಅಂತ ಹೇಳಿ ಕಡಲೆಬೇಳೆಯಲ್ಲಿ ಮಾಡುವಂಥದ್ದು. ಅದು ತುಂಬ ಜನಕ್ಕೆ ಗೊತ್ತಿರಲ್ಲ ಗೈಸ್. ಅದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್. ಇವಾಗ ಯಾರು ಇಲ್ಲದೇ ಇರೋರು ಕೂಡ ಇದನ್ನು ಪ್ರಸಾದ ಮಾಡಿ ದೇವರಿಗೆ ನೈವೇದ್ಯಕ್ಕೆ ಇಡುವಂಥದ್ದು. ನಾಳೆ ಇನ್ನು ತುಂಬ ಒಳ್ಳೆಯ ದಿನ ಆಗಿರೋದ್ರಿಂದ ಈ ನೈವೇದ್ಯವನ್ನು ನೀವು ನಾಳೆ ಇಡೋದ್ರಿಂದ ತುಂಬ ತುಂಬ ಒಳ್ಳೆಯದಾಗುತ್ತೆ. ರಾಯರಿಗೆ ತುಂಬ ಇಷ್ಟ ಕೂಡ ಆಗುತ್ತೆ. ರಾಯರು ನಿಮಗೆ ಬೇಗ ಕೂಡ ಒಲಿಬಹುದಲ್ಲ, ಆ ಕ್ವೆಶ್ಚನ್ ಮಾರ್ಕ್ ಇರೋದಿಲ್ಲ, ಒಲಿತಾರೆ ಕೂಡ. ಆ ಇಂಗ್ರೀಡಿಯೆಂಟ್ ಏನಪ್ಪ ಅಂತ ಹೇಳಿದರೆ, ಹಯಗ್ರೀವ ನೈವೇದ್ಯ ಅಂತ ಏನು ಹೇಳ್ತೀವಿ, ಅದು ಕಡಲೆಬೇಳೆಯಲ್ಲಿ ಮಾಡೋದು. ನೀವು ತುಂಬ ದೊಡ್ಡ ಫೋಟೋ, ನೀವೆಲ್ಲರಿಗೂ ಆ ನೈವೇದ್ಯ ಕೊಡ್ತೀನಿ ಅಂತ ಹೇಳೋದಾದ್ರೆ ಪ್ರಸಾದವಾಗಿ ಅದನ್ನು 2 ಪಟ್ಟು ಹೆಚ್ಚು ಮಾಡ್ಕೋಬೋದು. ಏನೇನು ಬೇಕಪ್ಪ ಅಂತ ಹೇಳಿದರೆ, ಕಡಲೆಬೇಳೆ 1 ಕಪ್ಪಷ್ಟು ಕಡಲೆಬೇಳೆ, 1 ಕಪ್ಪಷ್ಟು ಬೆಲ್ಲ, 1 ಸ್ಪೂನಷ್ಟು ಗಸಗಸೆ, ಮತ್ತು ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಇಷ್ಟೇ ಗೈಸ್. ಇದಿಷ್ಟು ತುಪ್ಪ, ಒಂದೆರಡು ಸ್ಪೂನಷ್ಟು ತುಪ್ಪ, ಇದಿಷ್ಟು ಇದ್ದರೆ ನಿಮಗೆ ಆ ನೈವೇದ್ಯ ರೆಡಿಯಾಗುತ್ತೆ. ಹೇಗಪ್ಪ ಮಾಡೋದು ಅಂತ ಹೇಳಿದರೆ, ನಾನಿವತ್ತು ಹಿಂದಿನ ದಿನವೇ ಇದನ್ನು ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾಳೆನೇ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಇದು ನಾಳೆ ನಾನು ಅಪ್ಲೋಡ್ ಮಾಡಿದರೆ ನೀವು ನೋಡ್ತೀರೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಈಗಲೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ಹೇಳಿದರೆ, ಮಾಮೂಲಿ ಒಂದು ಕುಕ್ಕರ್ಗೆ ನೀವು 1 ಕಪ್ಪಷ್ಟು ಕಡಲೆಬೇಳೆ ಹಾಕಿ, ನೀರನ್ನು ಹಾಕಿ ಒಂದು 7ರಿಂದ 8 ವಿಸಿಲ್ ಚೆನ್ನಾಗಿ ಕೂಗಿಸ್ಕೊತೀನಿ ಅಂತ ಹೇಳಿದರೆ, ಇಲ್ಲ ಅಂತ ಹೇಳಿದರೆ ಒಂದು 4 ವಿಸಿಲ್ಗೆಲ್ಲ ಅದು ಚೆನ್ನಾಗಿ ಬೆಂದಿರುತ್ತೆ. ಆ ಬೆಂದಿರುವಂಥದ್ದನ್ನ ಸಪ್ರೇಟ್ ಇಟ್ಕೊಳ್ಳಿ. ಈಗ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಏನು ನೀವು ತೊಗೊಂಡು ಬೆಲ್ಲ ತೊಗೊಂಡಿರ್ತೀರ ನೋಡಿ, 1 ಕಪ್ಪಷ್ಟು ಬೆಲ್ಲ ಅದನ್ನು ಬಾಣಲಿಗೆ ಹಾಕಿ ಸ್ವಲ್ಪ ಅದು ಎಳೆ ಪಾಕ ಬರೋವರೆಗೂ ಅದನ್ನು ಫ್ಲೇಮ್ ಗ್ಯಾಸ್ ಹಚ್ಕೊಂಡು ಹುರ್ಕೋತಾ ಇರಿ. ಅದೊಂದು ಸ್ವಲ್ಪ ಎಳೆ ಪಾಕ ಬಂದಿದ್ದ ತಕ್ಷಣ ಅದಕ್ಕೆ ನೀವು ಕೊಬ್ಬರಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದಮೇಲಿಂದ ನೀವೇನು ಬೇಯಿಸಿಟ್ಕೊಂಡಿರ್ತೀರ ಕಡಲೆಬೇಳೆ, ಅದನ್ನು ಆ ಬೆಲ್ಲದ ಪಾಕಕ್ಕೆ ಸುರ್ಕೋಬೇಕು. ಸುರ್ಕೊಂಡಾದ್ಮೇಲಿಂದ ಏನು ತುಪ್ಪದಲ್ಲಿ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿ ಗೋಡಂಬಿ ಮತ್ತು ಬಾದಾಮಿ, ದ್ರಾಕ್ಷಿ ಏನೇನಿದೆ ಆ ಡ್ರೈ ಫ್ರೂಟ್ಸು ಅದನ್ನು ನೀಟಾಗಿ ಕಂದು ಬಣ್ಣ ಬರೋ ಹಾಗೆ ಹುರ್ಕೊಂಡು ಆ ಬೇಯ್ತಿರೋ ಬೆಲ್ಲದ ಪಾಕ ಮತ್ತು ಕಡಲೆಬೇಳೆ ಏನು ಕೊಬ್ಬರಿ ತುರಿ ಎಲ್ಲ ಮಿಕ್ಸ್ ಇದೆ ಅದಕ್ಕೆ ನೀವು ಅದನ್ನ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಸ್ಪೂನಷ್ಟು ಅಂದರೆ ಹುರ್ಕೊಂಡಿರೋ ಗಸಗಸೆ ಒಂದೇ ಒಂದು ಸ್ಪೂನಷ್ಟು, ನೀವು ಪ್ರಮಾಣ ನೋಡ್ಕೊಂಡು ಮಾಡ್ಕೋಬೇಕಾಗತ್ತೆ ಗೈಸ್. ಒಂದು ಕಪ್ಪಷ್ಟಾಗಿರೋದಕ್ಕೆ ಒಂದು ಸ್ಪೂನ್ ಅರ್ಧ ಸ್ಪೂನಷ್ಟು ಗಸಗಸೆ ಬೇಕಾದಷ್ಟಾಗುತ್ತೆ. ಇದಿಷ್ಟನ್ನು ಹಾಕಿ ಹುರಿದು ನೀವು ಆ ಬೆಲ್ಲದ ಪಾಕ ಕಡಲೆಬೇಳೆ ಏನಿದೆ ಅದಕ್ಕೆ ಮಿಕ್ಸ್ ಮಾಡಿ ಒಂಚೂರು ಸ್ವಲ್ಪ ಅದು ಗಟ್ಟಿ ತಿಕ್ಕಾಗಿ ಬರೋವಷ್ಟು ನೀವು ಅದನ್ನು ಹುರ್ಕೊಂಡು ಕುದಿಸ್ಕೊಂಡ್ರೆ ಅದು ಹಯಗ್ರೀವ ನೈವೇದ್ಯ ರೆಡಿಯಾಗುತ್ತೆ. ಇದನ್ನು ನೀವು ರಾಯರಿಗೆ ತುಂಬ ಪ್ರಿಯವಾಗಿದ್ದು ತುಂಬ ಜನಕ್ಕೆ ಗೊತ್ತಿಲ್ಲ ಅಂತ ನಾನು ಅನ್ಕೋತೀನಿ. ಗೊತ್ತಿರೋರು ಮಾಡಿ, ಗೊತ್ತಿಲ್ಲದೆ ಇರೋರು ಈ ವಿಡಿಯೋ ನೋಡಿ ನೀವು ನೈವೇದ್ಯ ನಾಳೆ ಬೆಳಗ್ಗೆ ಏನು ನೀವು ರಾಯರಿಗೆ ಪೂಜಿಸ್ತೀರಾ ಆವಾಗ ನೈವೇದ್ಯ ಇಟ್ಟರೆ ರಾಯರು ನಿಮಗೆ ಬೇಗ ಒಲಿತಾರೆ ಗೈಸ್. ಇದನ್ನು ಹೇಳೋಣ ಅಂತಲೇ ನಾನು ಇವಾಗ ಈ ವ್ಲಾಗ್ನ ನಾನು ವ್ಲಾಗ್ ಅನ್ನೋದಕ್ಕಿಂತ ಇದೊಂದು ಇನ್ಫಾರ್ಮೇಷನ್ನ ಕೊಡಲಿಕ್ಕೆ ಅಂತ ಬಂದಿದ್ದು. ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ ರಾಯರಿಗೆ ನಿಮ್ಮ ಮನಸ್ಸು ಇಚ್ಛೆ ನಿಮ್ಮ ಕಷ್ಟಗಳನ್ನೆಲ್ಲ ಇಟ್ಕೊಳ್ಳಿ. ಇನ್ನೊಂದು ಏನು ಹೇಳಬೇಕು ಅಂತ ಅಂದ್ಕೊಂಡೆ ಅಂದರೆ ಅದನ್ನು ಬೇರೆ ಯಾವಾಗಾದರೂ ಹೇಳೋಣ ಅಂದ್ಕೊಂಡೆ. ಬಟ್ ನಾಳೆ ನೀವು ನಿಮ್ಮ ಏನು ಕಷ್ಟ ಇಷ್ಟಾರ್ಥಗಳೇನಿದೆ ಅದನ್ನು ಮುಡುಪು ಕಟ್ಟಿ ನೀವು ಮನಸ್ಸೋ ಇಚ್ಛೆ ನಿಮ್ಮ ಏನು ನಿಮ್ಮ ಕೈಲಾಗುತ್ತೆ ಅದನ್ನು ಬೇಡಿಕೊಂಡು ನಿಮ್ಮ ಕಷ್ಟ ಏನಿದೆ ಬೇಡ್ಕೊಂಡು ಮುಡುಪು ಕಟ್ಟಿ ನೀವು ರಾಯರಿಗೆ ಅದನ್ನು ರಾಯರ ಮುಂದೆ ಇಟ್ಟು ನಿಮ್ಮ ಕಷ್ಟನ ಹೇಳಿಕೊಂಡ್ರೆ ನಾಳೆ ತುಂಬ ತುಂಬ ವಿಶೇಷವಾಗಿರೋ ದಿನ ರಾಯರು ನಿಮಗೆ ಆ ಕಷ್ಟಗಳನ್ನೆಲ್ಲ ಆಗಷ್ಟು ಬೇಗ ನಿಮಗೆ ಸರಿ ಮಾಡಿಕೊಡ್ತಾರೆ. ಅದು ಹೇಗಪ್ಪ ಮುಡುಪು ಕಟ್ಟೋದು ಅಂತ ಹೇಳಿದರೆ, ನೀವು ಒಂದು ವೈಟ್ ಅಂದರೆ ಬಿಳಿ ಮಡಿ ಬಟ್ಟೆ ಇರುತ್ತೆ ನೋಡಿ, ಕರ್ಚೀಫ್, ವೈಟ್ ಕರ್ಚೀಫ್ ಆದರೂ ಓಕೆ, ಅದನ್ನು ತಗೊಂಡು ಬಂದು ಏನು ಅರಿಶಿನ ಇದೆ ಪ್ಯೂರ್ ಅರಿಶಿನ ಅದರಲ್ಲಿ ನೀವು ತೇವು ಮಾಡ್ಕೊಂಡು ಇಡೀ ಆ ಬಿಳಿ ಬಟ್ಟೆಯನ್ನೆಲ್ಲ ಹಳದಿ ಬಣ್ಣ ಮಾಡಿ ಅದಕ್ಕೆ ಒಂದು ಒಂದು ರೂಪಾಯಿದು 21 ಕಾಯಿನ್ ಆದರೂ ಇಡ್ಬೋದು, ಅಥವಾ ನೀವು 11 ಕಾಯಿನ್ ಅಂದರೆ 1 ರೂಪಾಯಿದೇ ಆಗಿರ್ಬೋದು. ಒಂದೊಂದು ಕಾಯಿನ್ ಒಂದೊಂದು ರೂಪಾಯಿ ಕಾಯಿನ್ನೇ 11 ಅಥವಾ 21 ಈ ಥರ 11 ಕಾಯಿನ್ ಹಾಕಿ ಅದಕ್ಕೆ ಒಂದು ಹೂ ಹಾಕಿ ಅದ್ರ ಮೇಲೆ ಒಂದು ತುಳಸಿ ದಳ ಇಟ್ಟು ಮತ್ತು ಏನು ನೀವು ಅರಿಶಿನ ಕುಂಕುಮ ಅದನ್ನೆಲ್ಲ ಹಾಕಿ ದೇವರು ಚೆನ್ನಾಗಿ ನೆನೆಸ್ಕೊಂಡು ದೇವ್ರ ಭಕ್ತಿಯಿಂದ ಇಟ್ಟು ಅದನ್ನು 3 ಗಂಟಾಗಿ ಕಟ್ಟಿ ನೀವು ರಾಯರ ಮುಂದೆ ಒಂದು ಪ್ಲೇಟ್ ಮೇಲೋ ಅಥವಾ ನೀವು ದೇವ್ರ ಕೋಣೆಯಲ್ಲಿ ರಾಯರು ಏನು ಸಜ್ಜ ಇರುತ್ತೆ ಅದ್ರ ಮೇಲೆ ಇಟ್ಟು ನೀವು ಆ ಬಟ್ಟೆ ಕಟ್ಟಿರೋ ಬಟ್ಟೆಗೆ 3 ಗಂಟು ಹಾಕಬೇಕು ಗೈಸ್. ಇದು ನೆನಪಲ್ಲಿ ಇಟ್ಕೊಳ್ಳಿ. 3 ಗಂಟು ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಅದ್ರ ಮೇಲೆ ಒಂದು ಹೂವು ಮತ್ತು ತುಳಸಿ ದಳ ಎರಡನ್ನೂ ಇಟ್ಟು ನೀವು ಭಕ್ತಿಯಿಂದ ಗಂಧದ ಕಡ್ಡಿ ಇಟ್ಟು ನೀವು ಏನು ಪೂಜೆ ಮಾಡ್ತೀರೋ ಆ ಮುಡುಪಿಗೆ ಮತ್ತು ರಾಯರ ಫೋಟೋಗೆ ಏನು ನಿಮ್ಮ ಮನಸ್ಸಲ್ಲಿ ಇರುತ್ತೆ ಅದನ್ನೆಲ್ಲ ಅಂದ್ಕೊಂಡು ಪೂಜೆ ಮಾಡ್ತೀರೋ ಅದಷ್ಟು ತುಂಬ ಒಳ್ಳೆಯದಾಗುತ್ತೆ ಗೈಸ್. ಇದನ್ನು ನೀವು ಮಾಡಬೇಕು. ಎಂಥ ಸರಳವಾಗಿರೋರು ಕೂಡ ಇದನ್ನು ಮಾಡಬಹುದು. ನೆಕ್ಸ್ಟ್ ಇನ್ನೊಂದು ಏನು ಹೇಳಿದರೆ, ಇದು ಎರಡನೇದಾಯ್ತಾ.
ಮೂರನೇದೇನಪ್ಪ ಅಂತ ಹೇಳಿದರೆ, ನನಗೆ ಯಾರೋ ಕಾಮೆಂಟ್ ಹಾಕಿದರು, ನಮ್ಮ ಮನೇಲಿ ತುಳಸಿ ಅಂದರೆ ತುಳಸಿ ಅಂದರೆ ರಾಯರ ಫೋಟೋ ಇಲ್ಲ, ರಾಯರ ವಿಗ್ರಹ ಕೂಡ ಇಲ್ಲ, ನಾನು ಹೇಗೆ ನನ್ನ ರಾಯರನ್ನು ನಾವು ಪೂಜಿಸೋದು, ನಂಗೆ ತುಂಬ ಇಷ್ಟ ರಾಯರನ್ನು ಪ್ರೀತಿಸಬೇಕು, ಪೂಜಿಸಬೇಕು, ಅವ್ರನ್ನ ಆರಾಧಿಸಬೇಕು ಅಂತ ಹೇಳಿ ನನಗೆ ಬೇರೆಯವ್ರ ಪೇಜಲ್ಲಿ ನನ್ನ ಒಂದು ಕಾಮೆಂಟ್ಗೆ ನನಗೆ ರಿಪ್ಲೈ ಕೊಟ್ಟಿದ್ದರು. ಹೇಗೆ ಸಿಸ್ಟರ್ ಪ್ಲೀಸ್ ಹೇಳಿ, ನೀವು ರಾಯರನ್ನು ಸಿಂಪಲಾಗೆ ಪೂಜೆ ಮಾಡ್ತೀರಾ, ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟ್ ಹಾಕಿದರು, ರಿಪ್ಲೈ ಕೊಟ್ಟಿದ್ರು ನನ್ನ ಕಮೆಂಟ್ಗೆ. ಅದೊಂದು ಖುಷಿ ಆಯಿತು. ನನ್ನ ಪೇಜಲ್ಲೋ ಅಥವಾ ಬೇರೆ ಪೇಜಲ್ಲೋ ಅಟ್ಲೀಸ್ಟ್ ಒಂದು ಕ್ವಶನ್ ನಾನು ಕೇಳೋಷ್ಟಾದರೂ ನಾನು ಇದ್ದೀನಲ್ಲ ಅನ್ನೋದೊಂದು ಖುಷಿ ಆಯಿತು. Thank you sister, ನೀವು ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you. ನಾನು ನಿಮ್ಗೆ ಸಪೋರ್ಟ್ ಮಾಡ್ತಿದ್ದೀನಿ, ನೀವು ನಂಗೆ ಸಪೋರ್ಟ್ ಮಾಡಿ ಅಂತ ಅಷ್ಟೇ ಕೇಳ್ತೀನಿ. ಏನು ವಿಷಯ ಅಂತ ಹೇಳಿದರೆ, ಇವಾಗ ರಾಯರು ಫೋಟೋನೇ ಇರಬೇಕು ಅಥವಾ ರಾಯರದು ವಿಗ್ರಹನೇ ಇರಬೇಕು ಅಂತ ಏನೂ ಇಲ್ಲ ಗೈಸ್. ಪೂಜೆ ಮಾಡಲಿಕ್ಕೆ ನಿಮ್ಮ ಮನೆ ಮುಂಭಾಗ್ಲಲ್ಲಿರೋ ತುಳಸಿ ಗಿಡ ಏನಿದೆ ಅದರಲ್ಲಿ 1 2 3 ದಳ ತುಳಸಿ ದಳಗಳನ್ನ ತೊಗೊಂಡು ಬಂದು ಶುದ್ಧ ಮಾಡಿ, ಅಂದರೆ ತುಂಬ ಎಲೆನೇ ಹರಿದೋಗೋ ಥರ ನೀವು ಅದನ್ನು ಶುದ್ಧ ಮಾಡೋ ಹಾಗಿಲ್ಲ. ಒಂದು ಬೆಟ್ಟಲ್ಲಿ ನೀವು ನೀರನ್ನು ಹಿಂಗೆ ಹಾಕೊಂಡಿದ್ರೆ ಅದು ಶುದ್ಧ. ತುಳಸಿಗಿಂತ ನಾವು ಯಾರೂ ಶ್ರೇಷ್ಠ ಅಲ್ಲ ಗೈಸ್. ಲಕ್ಷ್ಮಿ ನೆಲೆಸಿರ್ತಾಳೆ. ಅದನ್ನು ತುಳಸಿದು ಚಿಗುರು ಏನಿದೆ ಅದನ್ನು ಜಿಗುಟ್ಬಾರ್ದು. ಕೆಳಗಡೆ ಇರೋ ದಳಗಳನ್ನ ಕಿತ್ತು ಶುದ್ಧ ಮಾಡಿಕೊಂಡು ಅದನ್ನು ಪ್ಲೇಟಲ್ಲಿ ಇಟ್ಟು ಅದಕ್ಕೆ ನೀವು ರಾಯರಿಗೆ ಅದು ನಿಮ್ಮ ಮನೇಲಿ ಇದ್ದರೆ ಗಂಧ ಇಟ್ಟು, ಗಂಧ ಇಟ್ಟರೆ ತುಂಬ ಶ್ರೇಷ್ಠ. ನೀವು ಯಾವಾಗ ತುಳಸಿ ದಳನ ದೇವ್ರ ಮನೇಲಿ ಇಡ್ತೀರೋ ರಾಯರು ಅಲ್ಲಿಗೆ ನಿಮ್ಮ ಮನೆಗೆ ಬಂದರು ಅಂತಲೇ ಅರ್ಥ. ಅದನ್ನು ಏನು ಗಂಧ ಇಡಿ, ಇಲ್ಲಾಂದರೆ ಅರಿಶಿನ ಕುಂಕುಮನ ಇಟ್ಟು ಒಂದು ಹೂ ಇಟ್ಟು ಆ ಪ್ಲೇಟ್ ಮೇಲೆ ಆ ದಳಗಳ ಮೇಲೆ ನಿಮ್ಮ ಮನಸ್ಸಲ್ಲಿ ಏನೇನು ಅನ್ಸ್ಕೋತೀರ ಅದನ್ನೆಲ್ಲನೂ ನೀವು ಭಕ್ತಿಯಿಂದ ಬೇಡಿಕೊಂಡು, ರಾಯರು ನೀವಿದ್ದೀರ ನನಗೆ ಕಾಪಾಡಿ ಅಂತ ಬೇಡಿಕೊಂಡ್ರೆ ರಾಯರು ನಿಮ್ಮನ್ನಲ್ಲಿ ಕಾಪಾಡಿದ್ರು ಅಂತಲೇ ಅರ್ಥ. ಫೋಟೋಯಿಂದ ಹೂ ಬಿದ್ದ ಮಾತ್ರಕ್ಕೆ ರಾಯರು ಇರ್ತಾರೆ ಅಂತ ಎಷ್ಟೋ ಜನ ನಂಬಿರ್ತಾರೆ. ರಾಯರು ಆ ತುಳಸಿ ಒಂದು ದಳದಲ್ಲೂ ಕೂಡ ಇರ್ತಾರೆ. ಅದಕ್ಕೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ತಿಳ್ಕೊಬೇಕು. ರಾಯರಿಗೆ ಪ್ರಿಯವಾಗಿದ್ದು ತುಳಸಿ ಎಲೆ. ಹಾಗಾಗಿ ನೀವು ರಾಯರ ಎಲೆನ ಏನು ತುಳಸಿ ದಳನ ನೀವು ಪೂಜೆ ಮಾಡ್ತೀರೋ ರಾಯರು ನಿಮ್ಮ ಮನೆಗೆ ಬಂದರು ಅಂತಲೇ ಅರ್ಥ. ನೀವು ಫೋಟೋ ನಿಮ್ಮ ಕೈಲಾದರೆ ಈಗಿಲ್ಲ ನೆಕ್ಸ್ಟ್ ವಾರ ನನಗೆ ನಿಮಗೆ ದೇವರು ಆ ರಾಯರು ಶಕ್ತಿ ಕೊಡಲಿ ಅದೊಂದು ಫೋಟೋ ತೊಗೊಳಕ್ಕೆ. ಆಗಲಿಲ್ಲ ಅಂತ ಹೇಳಿದರೆ ದಯವಿಟ್ಟು ನನ್ನ ಪೇಜ್ನಲ್ಲಿ ಬಂದು ನನ್ನ ವೀಡಿಯೋ ಯಾವುದಾದ್ರೂ ಒಂದು ವೀಡಿಯೋಗೆ ನೀವು ಕಾಮೆಂಟ್ ಹಾಕಿ, ನಾನು ನಿಮ್ಮ ಅಡ್ರೆಸ್ ನೀವು ಕಳಿಸಿದ್ರೆ ನಾನು ನಿಮಗೆ ಆ ಫೋಟೋನ ಸೆಂಡ್ ಮಾಡ್ತೀನಿ ರಾಯರದು. ನನ್ನ ಮೂಲಕನಾದರೂ ನಿಮ್ಮ ಮನೆಗೆ ರಾಯರ ಫೋಟೋ ಬರಲಿ ಅಂತ ನಾನು ಬೇಡ್ಕೋತೀನಿ. ಇದಿಷ್ಟು ಗೈಸ್, ಇದೊಂದು ಟಿಪ್ಸ್ನ ನೀವು ಯೂಸ್ ಮಾಡಿ ಸಿಸ್ಟರ್. ನಿಮ್ಮ ನೇಮ್ ಮರ್ತ್ಕೊಂಡೆ. ನೀವು ಇದನ್ನು ಮಾಡಿದ್ರೆ ನಿಮ್ಮ ಮನೇಲಿ ರಾಯರು ಇರ್ತಾರೆ. ತುಂಬ ನಮಗೆ ಫೋಟೋ ತರೋಕ್ಕಾಗಲಿಲ್ಲ ಅಂತಂದವರು ರಾಯರಿಗೆ ಭಕ್ತರಿದ್ದಾರೆ ಅಂದರೆ ಅವನ್ನ ಪೂಜೆ ಮಾಡೋಕ್ಕೆ ಅದು ನನ್ನ ಮೂಲಕ ನೀವು ಒಂದು ಟಿಪ್ಸ್ ಕೇಳ್ತೀರಾ ಅಂದರೆ ನನಗೆ ಅದು ನಿಜವಾಗ್ಲೂ ನಾನು ಎಷ್ಟು ಪುಣ್ಯವಂತೆ ಅನಿಸುತ್ತೆ.
ಇದೊಂದು ಮಾಡಿ ಸಿಸ್ಟರ್, ನಾನು ಇನ್ನೂ ಬೇಜಾನ್ ತಿಳ್ಕೊಂಡಿರೋಷ್ಟು ದೊಡ್ಡೋಳಲ್ಲ. ರಾಯರಿಗೆ ನೀವು ಆ ತುಳಸಿ ದಳ ಏನಿಟ್ಟು ಪೂಜೆ ಮಾಡ್ತೀರೋ ನಿಮಗೆ ರಾಯರು ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮನ್ನ ಆಶೀರ್ವಾದ ಮಾಡಿದ್ರು ಅಂತಲೇ ಅರ್ಥ. ಇದನ್ನು ನೀವು ನಾಳೆನೇ ಮಾಡೋದ್ರಿಂದ ನಿಮಗೆ ತುಂಬ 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 ಒಳ್ಳೆಯದಾಗುತ್ತೆ. ನಾನು ರಾಯರ ಹತ್ರ ನಿಮಗೋಸ್ಕರನೂ ಬೇಡ್ಕೋತೀನಿ. ಈ ಲಾಸ್ಟಲ್ಲಿ ನಾನೇನು ಎರಡು ಟಿಪ್ಸ್ ಏನು ಹೇಳಿದೆ, ಒಂದು ನೈವೇದ್ಯದ್ದು, ಮತ್ತೊಂದು ಮುಡುಪು ಕಟ್ಟೋದು. ಇದೆರಡನ್ನೂ ನೀವು ಮನಸ್ಸಿಂದ ಪೂಜೆ ಮಾಡಿ ನೀವು ಇದಿಷ್ಟು ಮಾಡಿದ್ರಿ ಅಂತ ಹೇಳಿದರೆ ರಾಯರು ನಾಳೆ ಒಳ್ಳೆ ದಿನ ತುಂಬ ಹಬ್ಬದ ರೀತಿಯಲ್ಲಿ ಮಾಡುವ. ನಾನು ಮದ್ದೂರಾಗಿರೋದ್ರಿಂದ ಇಲ್ಲಿ ಮಠ ಇದೆ. ನಾನು ನಾಳೆ ಬ್ಲಾಗಲ್ಲಿ ನಮ್ಮ ರಾಯರಿಗೆ, ನಮ್ಮ ಊರಿನ ನಲ್ಲಿ ನೆಲೆಸಿರೋ ರಾಯರಿಗೆ ಯಾವ ರೀತಿ ಪೂಜೆ ಮಾಡ್ತಾರೆ, ಯಾವ ಯಾವ ರೀತಿ ಅಲಂಕಾರ ಮಾಡಿರ್ತಾರೆ ಅನ್ನೋದನ್ನು ನಾನು ನಾಳೆ ವ್ಲಾಗಲ್ಲಿ ತಿಳಿಸ್ತೀನಿ ಫ್ರೆಂಡ್ಸ್. ಇದಾಗಿತ್ತು, ಇದನ್ನು ಒಂದನ್ನು ಹೇಳೋಣ ಅಂತ ನಾನು ಇಷ್ಟೊತ್ತು ಏನು ನನ್ನ ಕೆಲಸಗಳೆಲ್ಲ ಮುಗಿಸಿ ನಾನು ಫ್ರೀಯಾಗಿ ಈಗ ನಾನು ಇದನ್ನು ಅಪ್ಲೋಡ್ ಮಾಡ್ತಿದ್ದೀನಿ. ದಯವಿಟ್ಟು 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 ಸಪೋರ್ಟ್ ಮಾಡಿ, ನನ್ನ ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ನನ್ನ ಈ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಮ್ಮಂಥವ್ರನ್ನ ಬೆಳೆಸಿದ್ರೆ ನಿಮಗೂ ಒಳ್ಳೆಯದಾಗುತ್ತೆ. ನೀವೀಗೇನು ನನ್ನ ವೀಡಿಯೋದಲ್ಲಿ ನೋಡ್ತಾ ಇದ್ದೀರಾ, ರಾಯರು ನಾನು ಹೇಳ್ತಿರೋ ಹಾಗೆ ಎಷ್ಟು ತುಂಬ ಹತ್ತಿರದಲ್ಲಿ ಬಂದು ನಿಂತು ನೋಡ್ತಾ ಇದ್ದಾರಲ್ವ, ರಾಯರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ನಾನು ಅದೇ ಬೇಡ್ಕೋತೀನಿ. Thanks for watching. Tata, bye. ಮತ್ತೆ ಸಿಗುವ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.